ಓಂ ಅಗ್ನಿದೇವಾಯ ವಿದ್ಮಹೇ ಜಾತವೇದಾಯ ಧೀಮಹಿ ತನ್ನೋ ಅಗ್ನಿಃ ಪ್ರಚೋದಯಾತ್. ಈ ಮಂತ್ರವನ್ನು ಆರಂಭದಲ್ಲಿ ಹೇಳ್ತಾ ಈ ವೀರಭದ್ರ ಸ್ವಾಮಿಯ ಜೊತೆಗಿರುವಂತಹ ಗುಗ್ಗುಳ ಸೇವೆ ಆಚರಣೆ ಕುರಿತು ಒಂದು ನನಗೆ ಕುತೂಹಲಕಾರಿಯ ಸಂಗತಿ ಅದು. ಗುಗ್ಗುಳ ಸೇವೆಯನ್ನು ಎದಕ್ಕಾಗಿ ಮಾಡ್ತಾ ಇದ್ದಾರೆ, ಗುಗ್ಗುಳ ಅಂದ್ರೆ ಏನು, ಅದನ್ನು ಆರಂಭ ಮಾಡಿದ್ದು ಯಾವಾಗ, ಮತ್ತು ಇವತ್ತು ನಾವು ಆಚರಿಸುವಂಥ ಸಂದರ್ಭದಲ್ಲಿ ಆ ಗುಗ್ಗುಳ ಸೇವೆಯನ್ನು ಯಾವ್ಯಾವ ರೀತಿಯಲ್ಲಿ ಬಳಸ್ಕೊಳ್ತೇವೆ, ಜೊತೆಗೆ ಈ ಗುಗ್ಗುಳ ಸೇವೆಯಲ್ಲಿ ಬರುವಂತಹ ಈ ಶಸ್ತ್ರ ಪ್ರಯೋಗ ಮಾಡುವಂತಹ ಪ್ರಕ್ರಿಯೆ, ಇದೆಲ್ಲವೂ ನನಗೊಂದು ಎಲ್ಲೋ ಒಂದು ಕಡೆಗೆ ಕುತೂಹಲಕಾರಿ ಸಂಗತಿ ಅನಿಸಿತು. ಇವುಗಳ ಸುತ್ತಮುತ್ತ ಕೆಲವು ವಿಷಯಗಳನ್ನು ಸಂಗ್ರಹ ಮಾಡ್ತಾ ಹೋದರೆ ಇತ್ತೀಚೆಗೆ ಅವರಿಗೆ ತೋಚಿದಂತೆ ಈ ಗುಗ್ಗುಳ ಸೇವೆಯನ್ನು ಪ್ರತಿಯೊಬ್ಬರು ವೀರಭದ್ರನ ಆರಾಧಕರು ಯಾರಾದರೂ, ಆತನ ಒಕ್ಕಲಿಗರು ಯಾರ್ಯಾರಾದರೂ ಪ್ರತಿಯೊಬ್ಬರು ಆಚರಿಸ್ತಾರೆ. ಅವರು ವಿಶೇಷವಾಗಿ ವೀರಭದ್ರ ದೇವಾಲಯಗಳೆಲ್ಲಿರ್ತವೋ ವರ್ಷಕ್ಕೊಮ್ಮೆ ಜಾತ್ರಾ ಮಹೋತ್ಸವ ನಡೆಯುವಾಗ ಅಥವಾ ಜಾತ್ರಾ ಮಹೋತ್ಸವ ಯಾವಾಗ ಆಚರಿಸ್ತಾರೋ ಅವಾಗಲಿ, ಅಥವಾ ವೀರಭದ್ರ ದೇವರ ಒಕ್ಕಲಿಗರು ಮನೆಗಳಲ್ಲೇ ಮಂಗಲ ಕಾರ್ಯಗಳು ಯಾವುದೇ ನಡೀಲಿ, ಆ ಸಂದರ್ಭದಲ್ಲಿ ಈ ಗುಗ್ಗಳವನ್ನು ಹೊರಡಿಸುವಂಥ ಒಂದು ವಿಶೇಷ ಸಂಸ್ಕಾರ ಸಂಸ್ಕೃತಿ ಇದೆ. ಆದರೆ ಕುತೂಹಲಕಾರಿ ಸಂಗತಿ ಅಂದರೆ ಇದನ್ನು ಯಾಕಾಗಿ ಮಾಡ್ತಾರೆ ಅಂತಕ್ಕಂಥದ್ದು, ಇದರ ಹಿನ್ನೆಲೆ ಇತಿಹಾಸ ಏನಿದೆ ಅನ್ನುವಂತಹದ್ದನ್ನು ಒಂದು ಸ್ವಲ್ಪ ಗಮನ ಸೆಳಿಬೇಕು ಅಂತಂದೇಳಿ ನಾನು ಇಲ್ಲಿ ಅನೇಕ ಜನರನ್ನು ಸಂಪರ್ಕ ಮಾಡಿದಾಗ ಅವರವರದೇ ಆದಂಥ ಭಾವನೆಗಳನ್ನು ಹಂಚಿಕೊಂಡದ್ದೇ ಇದ್ದ ಸಂದರ್ಭ ಇದೆ. ಪ್ರಾಯಶಃ ಈ ಕುರಿತು ಡಾಕ್ಟರ್ ಜಚಾನಿ ಅವರು ಮಾಡಿದಂಥ ಸಂಶೋಧನೆಗಳಾಗಿರ್ಬೋದು, ಅಥವಾ ಇವತ್ತು ನಮ್ಮೊಡನೆ ಇರುವಂತಹ ಡಾಕ್ಟರ್ MG Nagaraj ವಿದ್ವಾಂಸರು, ಇತಿಹಾಸ ತಜ್ಞರು, ಅವರು ನಡೆಸಿದಂತಹ ಒಂದು ಸಂಶೋಧನೆಗಳು ನಮಗೆಲ್ಲ ಒಂದು ಹೊಸ ಬೆಳಕನ್ನು, ಹೊಸ ಚಿಂತನೆಯನ್ನು ಕೊಡ್ತಾ ಇದ್ದಾವೆ ಅಂತ ನನಗೆ ಅನಿಸ್ತದು. ಹಾಗಾಗಿ ನಮ್ಮ ಆಚರಣೆಗಳಲ್ಲಿ ಏನಿದ್ದಾವೆ, ಆ ಸಂಶೋಧಕರು ಸಂಶೋಧನೆ ಮಾಡಿರುವಂಥ ವಿಚಾರಧಾರೆಗಳು ಏನು ಅಂತಕ್ಕಂಥದ್ದನ್ನು
ನಾವು ಗಮನಿಸಿದಾಗ ಅದರಲ್ಲಿ ಅನೇಕ ಒಂದು ಮಾಹಿತಿಗಳು ನಮಗೆ ಲಭ್ಯ ಆಗ್ತಾ ಇದ್ದಾವೆ. ಇದರಿಂದ ನಮಗೆ ತಿಳಿದು ಬರುವಂತಹದ್ದೇನು ಅಂತಂದರೆ, ಎಲ್ಲೋ ಒಂದು ಕಡೆಗೆ ವೀರಭದ್ರ ಸ್ವಾಮಿಯ ಈ ಗುಗ್ಗಳ ಸಂಸ್ಕೃತಿಯಲ್ಲಿ ಭಾಳ ವಿಶೇಷತೆಯ ವಿಚಾರಗಳು ಅಡಗಿದ್ದಾವೆ. ಅವುಗಳನ್ನು ನಾವು ಸರಿಯಾದ ದಿಕ್ಕಿನೊಳಗೆ ಆಲೋಚನೆ ಮಾಡಲಾರ್ದಲೆ ಇವತ್ತು ಸ್ವಲ್ಪ ಇದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ದಲೆ ಆಚರಣೆಯಲ್ಲಿ ಮಾತ್ರ ಇದನ್ನು ನಾವು ಶ್ರದ್ಧೆಯಿಂದ ನಡೆಸ್ಕೊಂಬರುವಂತಹದ್ದಿದೆ ಅನ್ನುವಂತಹದ್ದನ್ನು ಗಮನಿಸಿ ಮುಂದೆ ವಿವಿಧ ವಿಚಾರಗಳನ್ನು ನೋಡೋಣ.
ಅಗ್ನಿದೇವನನ್ನು ಕುರಿತು ಒಂದು ಮಂತ್ರವನ್ನು ಪಠಿಸಿದೆ. ಇಲ್ಲಿ ಈ ಗುಗ್ಗಳಕ್ಕೂ ಮತ್ತು ಅಗ್ನಿದೇವನಿಗೂ ಒಂದು ರೀತಿಯ ಸಂಬಂಧಗಳು ನಮಗೆ ಕೂಡಿಕೊಂಡು ಬರುವಂತಹದ್ದನ್ನು ಇಲ್ಲಿ ಗಮನಿಸಬೇಕಾದಂಥ ಒಂದು ಸಂಗತಿ ಇದೆ. ಈ ಅಗ್ನಿದೇವನನ್ನ ವೇದಗಳಲ್ಲಿ ಇಂದ್ರ ಮತ್ತು ಸೋಮರ ಜೊತೆ ಅಗ್ನಿಯೂ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದ್ದ ಅಂತಕ್ಕಂಥದ್ದು. ಅಗ್ನಿ ಭೂಮಿಯ ಮೇಲೆ ಬೆಂಕಿಯಾಗಿ, ವಾತಾವರಣದಲ್ಲಿ ಮಿಂಚಾಗಿ, ಆಕಾಶದಲ್ಲಿ ಸೂರ್ಯನಾಗಿ, ಅಂದ್ರೆ ಈ ಮೂರು ಹಂತಗಳಲ್ಲಿ ಅಸ್ತಿತ್ವದಲ್ಲಿದ್ದಾನೆ ಅಂತಕ್ಕಂಥದ್ದು ವೇದಗಳು ಹೇಳ್ಕೊಂಬಂದಿದ್ದಾವೆ. ಇನ್ನು ಉಪನಿಷತ್ತುಗಳಲ್ಲಿ ಇತದ ಪರಿವರ್ತಕ ಶಕ್ತಿ, ಇದೊಂದು ಜ್ಞಾನದ ರೂಪ ಅಂತಂದೇಳಿ ಇದನ್ನ ರೂಪಕವಾಗಿ ಈ ಜ್ಞಾನ ಮತ್ತು ಪರಿವರ್ತಕ ಶಕ್ತಿಯನ್ನು ಬಳಸುವಾಗ ರೂಪಕವಾಗಿ ಅಗ್ನಿಯನ್ನ ಬಳಸ್ಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಇನ್ನು ಮೈತ್ರೇಯಿ ಸಂಹಿತೆಯಲ್ಲಿ ಒಂದು ವರ್ಣಿಸ್ತಾರೆ, ಬ್ರಹ್ಮಾಂಡ ಏನೂ ಇಲ್ಲದಂತೆ ಇರುವಂತಹ ಸಂದರ್ಭದಲ್ಲಿ ಪ್ರಾರಂಭವಾಗಿ ಹಗಲು ಮತ್ತು ರಾತ್ರಿಗಳು ಇರಲಿಲ್ಲ. ಆಗ ಅಸ್ತಿತ್ವದಲ್ಲಿದ್ದುದು ಕೇವಲ ಪ್ರಜಾಪತಿ ಮಾತ್ರ. ಆ ಪ್ರಜಾಪತಿಯ ಹಣೆಗಣ್ಣಿನಿಂದ, ಆ ಹಣೆಯಿಂದ ಹೊರಗೆ ಹುಟ್ಟಿದವನೇ ಈ ಅಗ್ನಿ. ಅವನ ಹಣೆಯಿಂದ ಹೊರಗೆ ಬಂದು ಅಗ್ನಿ ಸೃಷ್ಟಿಯೊಂದಿಗೆ, ಅಂದ್ರೆ ಈ ಬೆಳಕು ಮತ್ತು ಕತ್ತಲು, ಅಂದ್ರೆ ಹಗಲು ಮತ್ತು ರಾತ್ರಿಯನ್ನು ಸೃಷ್ಟಿಯಾಯಿತು. ಈ ಹಿನ್ನೆಲೆಗಳಲ್ಲಿ ಅಗ್ನಿಯನ್ನ ಸೃಷ್ಟಿಕರ್ತ, ಸಂರಕ್ಷಕ, ಇವನೇ ವಿನಾಶಕ ಅಂತ ಈ ತ್ರಿಮೂರ್ತಿಗಳ ರೂಪದಲ್ಲಿ ಅಗ್ನಿದೇವನನ್ನ ನೋಡುವಂತಹದ್ದಾಗಿದೆ. ಇಲ್ಲಿ ನಾನು ಇಷ್ಟಕ್ಕೆ ಈ ವಿಷಯಗಳನ್ನ ನಿಲ್ಲಿಸ್ತೇನೆ, ಯಾಕಂದ್ರೆ ಅಗ್ನಿದೇವನನ್ನು ಕುರಿತು ಹೇಳ್ಬೇಕಂದ್ರೆ ಬಹಳಷ್ಟು ವಿಷಯಗಳಿದ್ದಾವೆ. ಆದ್ರೆ ಈ ಅಗ್ನಿದೇವನಿಗೂ ಮತ್ತು ಗುಗ್ಗಳಕ್ಕೂ ಏನು ಸಂಬಂಧ ಬಂತು ಅಂತಂದ್ರೆ, ಪ್ರಜಾಪತಿಯ ಹಿನ್ನೆಲೆ ಒಳಗೆ ಅಗ್ನಿದೇವನನ್ನ ದುರ್ಬಳಕೆ ಮಾಡಿಕೊಳ್ಳುವಂತ ಒಂದು ಅನೇಕ ಸಂದರ್ಭಗಳನ್ನ ವೀರಭದ್ರ ದೇವರು ಗಮನಿಸ್ತಾನೆ. ಅಂದ್ರೆ ಯಜ್ಞಗಳಲ್ಲಿ ಈತನನ್ನ ಕೇವಲ ಭಕ್ಷಕ ಅಂತಕ್ಕಂಥದ್ದು, ಅಂದ್ರೆ ಪ್ರಾಣಿ ವಧೆ ಮಾಡಿ ಇವನು ಭಕ್ಷಣೆ ಮಾಡ್ತಾನೆ, ಇವನು ನಮಗೆ ರಕ್ಷಣೆ ಮಾಡೋದಿಲ್ಲ ಅಂತಕ್ಕಂಥ ರೀತಿ ಒಳಗಡೆ ಆ ಯಜ್ಞ ಕಾರ್ಯಗಳಲ್ಲಿ ಈ ಅಗ್ನಿಯನ್ನ ಬಳಸಿಕೆ ಮಾಡಿಕೊಂಡು ಇದೊಂದು ರೀತಿಯ ದುರ್ಬಳಕೆ ಆಯ್ತು, ಇದು ಬೆಳವಣಿಗೆ ದೃಷ್ಟಿಯಿಂದ ಇದು ಒಳ್ಳೇದಲ್ಲ ಅಂತಂದೇಳಿ ವೀರಭದ್ರ ದೇವರು ಆತನನ್ನ ಭಕ್ಷಕ ದೇವರಲ್ಲ ಇವನು, ಇವನೇ ರಕ್ಷಕ ನಿಮಗೆ ಅಂತಕ್ಕಂಥದ್ದನ್ನ ಬಿಂಬಿಸ್ಲಿಕ್ಕೋಸ್ಕರ ಹುಟ್ಟು ಹಾಕಿದಂತ ಒಂದು ಸಂಸ್ಕೃತಿಯೇ ಈ ಗುಗ್ಗಳ ಸಂಸ್ಕೃತಿ ಅಂತಕ್ಕಂಥದ್ದು. ಈ ಗುಗ್ಗಳದಲ್ಲಿ ಮಾಡುವಾಗ ಅಗ್ನಿ ಪುಟ ಮಾಡಿ ನೀವೇನು ಒಂದು ಕೊಡಗಳನ್ನ ತಯಾರಿ ಮಾಡ್ತಿರೋ, ಸುರಗಿ ಮತ್ತು ಶರಭಿ ಗುಗ್ಗಳ ಅಂತಂದೇಳಿ ಎರಡು ರೀತಿ ಗುಗ್ಗಳವನ್ನು ಮಾಡುವಾಗ ಅಗ್ನಿದೇವನನ್ನ ಇಲ್ಲಿ ಬಳಸ್ಕೊಂಡು ಆ ಅಗ್ನಿದೇವನಿಗೆ ಸಾತ್ವಿಕ ಪದಾರ್ಥಗಳನ್ನ ಹಾಕುವುದರ ಮೂಲಕವಾಗಿ ಇದನ್ನ ಸದ್ಬಳಕೆ ಮಾಡಿಕೊಂಡು ಒಂದು ಸಾತ್ವಿಕ ಸಂಸ್ಕೃತಿಯನ್ನ ಕಟ್ಟಲಿಕ್ಕೆ ಇದನ್ನ ಬಳಸ್ಕೊಳ್ಳಿ ಅಂತಂದೇಳಿ ವೀರಭದ್ರ ದೇವರು ಈ ಸಂಸ್ಕೃತಿಯನ್ನು ಹುಟ್ಟಾಕಿದ ಅಂತಕ್ಕಂಥದ್ದು ಇದು ಮೂಲ ಇರುವಂತ ಒಂದು ವಿಷಯ ಇದು. ಇದನ್ನೇ ಇವತ್ತು ನಾವು ನೋಡಿದಾಗ ಈ ವೀರಭದ್ರ ದೇವರನ್ನ, ಇದೊಂದು ವೀರಭದ್ರ ದೇವರ ನಿಯತಿಯ ಸಂಸ್ಕಾರ ಅಂತಂದೇಳಿ, ನೇಮಗಳನ್ನ ಕೊಟ್ಟಂತ ದಾರಿ ಅಂತಂದೇಳಿ, ಇದೊಂದು ಅಂತ ನೇಮಬದ್ಧವಾದ ಆಚಾರ ಅಂತೇಳಿ, ನಮ್ಮ ಮನೆಯ ಸಂಪ್ರದಾಯ ಅಂತೇಳಿ, ನಮ್ಮ ಹಿರಿಯರ ಹಾಕಿ ಕೊಟ್ಟ ಪದ್ಧತಿ ಇದು.
ಓಂ ವೀರಭದ್ರಾಯ ನಮಃ.
ಇದರಿಂದ ನಾವೆಲ್ಲರೂ ಇಡೀ ವಂಶದಲ್ಲಿ ಒಬ್ರಿಗೊಬ್ರು ಕೂಡಿ ಬಾಳೋದಕ್ಕೆ ಇದೊಂದು ಒಳ್ಳೆ ಮಾರ್ಗ ಅಂತಂದೇಳಿ, ಇದೊಂದು ಪರಿಶುದ್ಧವಾದ ಆಚರಣೆ, ಇದನ್ನ ನಾವು ಮಾಡಲೇಬೇಕು ಅಂತಕ್ಕಂಥದ್ದು. ಇದೊಂದು ವೀರತನದ ಕ್ರಾಂತಿ ಇದು. ನಮ್ಮಲ್ಲಿ ಧೈರ್ಯ ಸ್ಥೈರ್ಯ ತುಂಬಿಕೊಂಡು ಎಲ್ಲರೂ ಒಂದು ಮುನ್ನಡಲಿಕ್ಕೆ ಇದೊಂದು ಒಳ್ಳೆ ಮಾರ್ಗ ಅಂತಂದೇಳಿ, ಅಗ್ನಿದೇವನಿಗೆ ಸುಗಂಧ ಪರಿಮಳವಾದ ಪದಾರ್ಥಗಳನ್ನು ಅರ್ಪಿಸಿ ಆತನನ್ನು ಪ್ರಸನ್ನಗೊಳಿಸಿಕೊಂಡು ಆತನ ಮೂಲಕವಾಗಿ ಸುವಾಸಿತವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಬಳಸ್ಕೊಂಡಂಥ ಕ್ರಿಯೆ ಅಂತಂದೇಳಿ ಈ ಗುಗ್ಗಳವನ್ನು ನಾವು ಗಮನಿಸುವಂತಹದ್ದನ್ನು ನೋಡ್ತೀವಿ. ಇದು ಕೇವಲ ಮನೆಯಲ್ಲಿ ಮನಸ್ಸಿಗಷ್ಟೇ ಅಲ್ಲ, ವಾತಾವರಣದಲ್ಲೂ ಒಂದು ಪ್ರಫುಲ್ಲಿತವಾದಂಥ ಗುಣವನ್ನು ಸೃಷ್ಟಿ ಮಾಡ್ತದೆ. ಸದ್ವಾಸನೆಯನ್ನ ಕೊಡುವುದರ ಮೂಲಕವಾಗಿ ಇದು ಸನ್ನಡತೆಗಳಿಗೆ ಕಾರಣೀಭೂತವಾಗ್ತಾ ಇದೆ. ಪ್ರಕೃತಿಯಲ್ಲಿ ಶುದ್ಧತೆಯನ್ನ ಮಾಡ್ಕೊಳ್ಳಿಕ್ಕೆ, ನಾವಾಗಿ ಕೆಡಿಸ್ಕೊಂಡಿರುವಂಥ ಪ್ರಕೃತಿಯನ್ನ ಪುನಃ ಶುದ್ಧ ಮಾಡ್ಕೊಳ್ಳಿಕ್ಕೆ ಇದೊಂದು ಬಳಸಿದಂಥ ಮಾರ್ಗ ಅಂತ, ಪ್ರಮಾಣಬದ್ಧವಾದಂಥ ಮಾರ್ಗ ಅಂತಲೂ ಇದನ್ನ ವಿಶೇಷವಾಗಿ ಒತ್ತು ಕೊಟ್ಟು ಹೇಳ್ತಾ ಇದ್ದಾರೆ. ಇನ್ನು ತಮಸ್ಸಿನಿಂದ ತೇಜಸ್ಸಿನ ಕಡೆಗೆ ಹೋಗುವ ಪಥ ಇದು, ಅಂದ್ರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೋಗುವಂತ ಮಾರ್ಗ ಇದು ಅಂತಂದೇಳಿ ಇದನ್ನ ಬಳಸ್ಕೊಂಡಂಥದ್ದಿದೆ. ಇಷ್ಟೇ ಅಲ್ಲ, ಇದೇ ಒಂದು ಪರಿಶುದ್ಧವಾದ ಪರಿವರ್ತಿತ ಮಾರ್ಗವನ್ನ ಬಳಸ್ಕೊಂಡ್ರೆ ಪ್ರಗತಿಗೆ ಇದು ಕಾರಣೀಭೂತವಾಗ್ತದೆ. ಹಾಗಾಗಿ ಇದೊಂದು ಪ್ರಗತಿಯ ಮಾರ್ಗ ಅಂತಂದೇಳಿ ಇದನ್ನ ನೋಡಿರುವಂತ ಒಂದು ಹಿನ್ನೆಲೆ ಇದೆ. ಇಲ್ಲಿ ಅಗ್ನಿದೇವನಿಗೂ ಮತ್ತು ಆತನ ಆರಾಧಕರಿಗೂ ಇಬ್ಬರಿಗೂ ಒಳಿತಾಗುವಂತ ಒಂದು ಸಂಸ್ಕೃತಿ ಇದೆ ಇಲ್ಲಿ ಅಂತಂದೇಳಿ, ವಿಶೇಷವಾಗಿ ಅನ್ನಪೂರ್ಣೇಶ್ವರಿ ಒಲಿಮೆ ಆಗ್ಬೇಕು ಅಂತಂದ್ರೆ ಈ ಅಗ್ನಿಯನ್ನ ನಾವೆಲ್ಲರೂ ಒಲಿಸ್ಕೊಳ್ಬೇಕು. ಅಗ್ನಿದೇವನ ಒಲಿಮೆ ಆದ್ಮೇಲೆ ಅನ್ನಪೂರ್ಣೇಶ್ವರಿ ಕೃಪೆ ತೋರೋದು ಅನ್ನುವಂತ ಒಂದು ನಂಬಿಕೆ ಇದೆ. ಇನ್ನು ಗುಗ್ಗಳ ಸೇವೆಯಲ್ಲಿ ಅಗ್ನಿದೇವ ಸ್ವೀಕರಿಸಬೇಕಾದ್ದನ್ನು ಸ್ವೀಕರಿಸಿ ತಾನು ಕಂಪನ್ನು ಅನುಭವಿಸಿ ಆ ಕಂಪನ್ನೇ ಈ ಜಗತ್ತಿಗೆ ಅಗ್ನಿದೇವ ಕೊಟ್ಟ ಅಂತಕ್ಕಂಥದ್ದು. ಈ ಮೂಲಕವಾಗಿ ಇಲ್ಲಿ ಭಕ್ತರು ಕಂಡುಕೊಂಡಿರುವಂತಹ ಹಿನ್ನೆಲೆ ಏನು ಅಂದ್ರೆ, ಈ ಅಗ್ನಿದೇವ ಭಕ್ಷಕನಲ್ಲ, ನಮ್ಮ ರಕ್ಷಕನ ಹೌದು ಅಂತಕ್ಕಂಥದ್ದು ಇಲ್ಲಿ ಗಮನಿಸಬೇಕಾದಂತ ಒಂದು ವಿಶೇಷ ಸಂಗತಿ. ಹೀಗೆ ನಾವು ನೋಡ್ತಾ ಹೋದಾಗ ಗುಗ್ಗುಳ ಸೇವೆಯಲ್ಲಿ ಅಗ್ನಿದೇವನಿಗೆ ಬಳಸುವ ಪದಾರ್ಥಗಳು ಅತ್ಯಂತ ಸಾತ್ವಿಕತೆಯಿಂದ ಕೂಡಿರುವಂತ ಪದಾರ್ಥಗಳನ್ನೇ ಇಲ್ಲಿ ಬಳಸ್ತಾರೆ. ಅಂದ್ರೆ ಇದರಲ್ಲಿ ಪ್ರಥಮವಾಗಿ ನಾವು ಗಮನಿಸಬೇಕಾದಂಥದ್ದು ಅಂದ್ರೆ ಹಸುವಿನ ಕುಳ್ಳು ಅಂದ್ರೆ ಬೆರಣಿ, ಇದರಿಂದ ಭಸ್ಮ ಪುಡಿ ತಯಾರಿ ಮಾಡಿ ಆ ಭಸ್ಮವನ್ನ ಈ ಗುಗ್ಗಳದ ಕಾರ್ಯದಲ್ಲಿ ಕೊಡಗಳನ್ನು ತಯಾರಿ ಮಾಡುವಾಗ ವಿಶೇಷವಾಗಿ ಅದರಿಂದನೇ ಶುಭ್ರತೆಯಿಂದ ತಯಾರು ಮಾಡ್ತಾರೆ. ಇನ್ನು ಗಂಧದ ಚಕ್ಕೆಯನ್ನ, ಶ್ರೀಗಂಧದ ಚಕ್ಕೆಯನ್ನ ಬಳಸ್ತಾರೆ, ಸುಗಂಧದ ದ್ರವ್ಯಗಳನ್ನ ಬಳಸ್ತಾರೆ, ಶುದ್ಧವಾದಂಥ ಕರ್ಪೂರವನ್ನು ಬಳಸ್ತಾರೆ. ಧೂಪವನ್ನ ಬಳಸುವಂತಹದ್ದು ವಿಶೇಷ. ಧೂಪ ಅಂತಂದ್ರೆ ಈಗ ನಾವೇನು ಈ ಗುಗ್ಗಳ ಅಂತಕ್ಕಂಥದ್ದು ಕರಿತಾ ಇದ್ದಾವು ಅಂದ್ರೆ ಗುಗ್ಗುಳ ಗಿಡದ ಅಂಟು, ಅಂದ್ರೆ ಅದರದ್ದು ಆ ಗುಗ್ಗುಳ ಗಿಡದ ಮೂಲ ಹೆಸರು ಅಂದ್ರೆ ಕೌಶಿಕ ವೃಕ್ಷ ಅಂತ. ಆ ಕೌಶಿಕ ವೃಕ್ಷದ ಅಂಟನ್ನ ಇಲ್ಲಿ ಬಳಸುವಂತಹದ್ದು. ಅದು ತಾನು ಬೆಂಕಿ ಹತ್ಕೊಂಡು ಉರಿಯುವಾಗ ಹೊಗೆಯನ್ನ ಹೊರಡಿಸಿದ್ರೆ ಅತ್ಯಂತ ಪರಿಮಳಯುಕ್ತವಾದಂತ ಸುವಾಸನೆಯನ್ನ ಅದು ಕೊಡ್ತದೆ. ಅದಕ್ಕಾಗಿ ಆ ಗುಗ್ಗಳವನ್ನ ಇಲ್ಲಿ ಬಳಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈ ಗುಗ್ಗಳಕ್ಕೆ ಈ ಪರಿಶುದ್ಧವಾದಂತಹ ಪದಾರ್ಥಗಳನ್ನ ಬಳಸೋದ್ರಿಂದ ಪ್ರಕೃತಿ ಒಳಗೆ ಒಂದು ಶುದ್ಧತೆಯನ್ನು ನಾವು ಕಂಡುಕೊಳ್ಳುವಂತ ಒಂದು ಬೆಳವಣಿಗೆ ಆಗ್ತದೆ ಅಂತಕ್ಕಂಥದ್ದು. ಈ ರೀತಿ ಸಾತ್ವಿಕ ಆಚರಣೆಗಳನ್ನ ಹೆಚ್ಚೆಚ್ಚು ಮಾಡೋದ್ರ ಮೂಲಕವಾಗಿ ಇದನ್ನೊಂದು ಶುದ್ಧವಾದಂತ ವಾತಾವರಣಕ್ಕೆ ಅದನ್ನ ತಂದು ನಿಲ್ಲಿಸುವಂತಹದ್ದು. ಇನ್ನು ಈ ಗುಗ್ಗಳ ಸೇವೆ ಮಾಡುವಂತವರು ಹಿಂದಿನ ದಿವಸದಿಂದಲೇ ಉಪವಾಸವನ್ನ ಆರಂಭಿಸ್ಬಿಡ್ತಾರೆ. ಅವತ್ತು ಗುಗ್ಗಳ ಸೇವೆ ಮಾಡೋ ದಿವಸ ಸ್ನಾನ ಮಾಡಿ ಮಡಿ ವಸ್ತ್ರವನ್ನ ಧರಿಸಿ ಬೇಯಿಸಿದ ಯಾವುದೇ ಪದಾರ್ಥಗಳನ್ನು ತಿನ್ನಲಾರ್ದಂತಾನೆ ಹೆಚ್ಚಾಗಿ ಉಪವಾಸದಲ್ಲೇ ಇರ್ತಾರೆ. ಅನಿಷ್ಟ ಚಿಂತನೆಗಳನ್ನು ಮಾಡದಂತಾನೆ ಮೈ ಮತ್ತು ಮನಗಳನ್ನ ಮಡಿ ಮಾಡಿಕೊಂಡು ಮೈಲಿಗೆಯ ಯಾವ ಸೋಂಕು ನನಗಿಲ್ಲ ಅನ್ನುವಂಥ ಒಂದು ವಿಶ್ವಾಸದಲ್ಲಿ ಬದುಕನ್ನ ನಾನು ಕಟ್ಕೊಳ್ಬೇಕು ಅನ್ನುವಂಥ ಸಂಕಲ್ಪದಲ್ಲಿ ಈ ಗುಗ್ಗಳವನ್ನು ಮಾಡುವಂತಹದ್ದನ್ನ ನಾವು ಗಮನಿಸಿದ್ರೆ ಇಲ್ಲಿ ಶ್ರದ್ಧಾ ಭಕ್ತಿಗಳು ನಮ್ಮ ಜೊತೆಗೆ ಒಂದು ಗುಣಮೌಲ್ಯಗಳನ್ನು ಹೆಚ್ಚಿಸ್ಲಿಕ್ಕೆ, ಒಂದು ಬದ್ಧತೆಯ ಬದುಕನ್ನು ರೂಪಿಸ್ಲಿಕ್ಕೆ ಇವು ಸಹಕಾರಿಯಾಗಿ ನಿಂತು ಅಂತ ಅನ್ನುವಂಥದ್ದು. ಸಂಸಾರದ ಬಂಧನಗಳಲ್ಲಿ ಸಿಲುಕದಂತೆ, ವಿಷಯ ವಾಸನೆಗಳ ಜಾಲದಲ್ಲಿ ನಾನು ಬಿದ್ದು ಒದ್ದಾಡ್ಲಾರ್ದಂತಾನೆ ನನ್ನನ್ನು ರಕ್ಷಿಸು ತಂದೆ ಅಂತಂದೇಳಿ ವೀರಭದ್ರ ದೇವನಲ್ಲಿ ಸಂಕಲ್ಪ ತೊಟ್ಟು ಒಂದು ಹೇಡಿತನಗಳನ್ನ ದೂರ ಇರಿಸಿ ಒಂದು ದೃಢತೆಯಲ್ಲಿ ಗಟ್ಟಿಯಲ್ಲಿ ನಾನು ಶುದ್ಧವಾದ ಜೀವನವನ್ನೇ ಮಾಡ್ತೀನಿ, ಧರ್ಮಯುಕ್ತವಾದಂತಹ ಬದುಕನ್ನೇ ಬದುಕ್ತೀನಿ ಎನ್ನುವಂತ ಒಂದು ಧೀರತೆಯ ಸಂಕಲ್ಪವನ್ನು ತೊಡುವಂತಹದ್ದು ಈ ಗುಗ್ಗಳದ ಜೊತೆಗಿರ್ತತೆ. ಇಂಥದ್ದನ್ನ ಮಾಡೋದ್ರ ಮೂಲಕವಾಗಿ ಆನಂದವನ್ನ ಅನುಭವಿಸ್ತಾ ಅನುಭವಿಸ್ತಾ ಒಂದು ಆ ಭಾವ ಸಂಪತ್ತನ್ನ ಇಲ್ಲಿ ವೃದ್ಧಿಸ್ಕೊಳ್ಳುವಂತಹದ್ದು. ಒಂದು ಜೀವನದಲ್ಲಿ ನಮಗೆ ತೃಪ್ತಿ ಸಿಗಬೇಕು, ನೆಮ್ಮದಿ ಸಿಗಬೇಕು, ನಾನು ಬದುಕಿರುವಂತ ದಾರಿ ಸರಿ ಇದೆ ಅಂತಂದೇಳಿ ನನಗೆ ನಾನೇ ತೃಪ್ತಿ, ನನ್ನ ಮನಸ್ಸೊಪ್ಪುವಂತ ರೀತಿ ಒಳಗೆ ನಾನು ಬದುಕಬೇಕು ಅನ್ನುವಂತಹದ್ದಕ್ಕೆ ಪೂರಕವಾಗಿಯೇ ಈ ವೀರಭದ್ರ ದೇವರ ಈ ಗುಗ್ಗಳ ಸಂಸ್ಕೃತಿ ಜೊತೆಗಿರುವಂತಹದ್ದು ಎಲ್ಲ ಸ್ವಭಾವಗಳನ್ನ ವೃದ್ಧಿಸುವಂತಹ ಒಂದು ಕ್ರಿಯೆಗಳು ಇಲ್ಲಿ ನಡೀತಾ ಇದ್ದಾವೆ ಅನ್ನುವಂತಹದ್ದು. ಇನ್ನು ವಿಶೇಷವಾಗಿ ಈ ಪುರವಂತರರು ಅವರು ವೀರತನದ ವೇಷವನ್ನ ಧರಿಸ್ಕೊಂಡು ಧೀರತೆಯ ಘೋಷಣೆಗಳನ್ನ, ಅಂದ್ರೆ ಈ ಒಡಬುಗಳನ್ನ ಹೇಳುವಾಗ, ಆ ವೀರಭದ್ರ ದೇವರ ಕಥೆಗಳನ್ನ ಹೇಳುವಾಗ, ಅದರ ಜೊತೆಗಿರುವಂತಹ ಗುಣಮೌಲ್ಯಗಳನ್ನು ಹೇಳುವಾಗ ಏನೋ ಒಂದು ರೀತಿಯ ಒಂದು ಆದೇಶ ರೂಪದಲ್ಲಿತ್ತು ಅಥವಾ ನಮ್ಮ ಮನ ಒಪ್ಪುವಂತ ರೀತಿ ಒಳಗಿದ್ವು, ಸತ್ಯತೆಯಿಂದ ಕೂಡಿದ್ವು, ಪ್ರಾಮಾಣಿಕತೆಯಿಂದ ಕೂಡಿದ್ವು ಅಂತ ಅನ್ನುವಂತಹ ಆ ಗುಣಗಳನ್ನ ಅಲ್ಲಿ ಅವರು ಒಡಬುಗಳ ಮೂಲಕ ಹೇಳ್ತಿರುವಾಗ ಆ ವೀರ ಗುಣ ಅಲ್ಲಿ ಸುಮ್ಮನೆ ಚಿಮ್ತಾ ಇದೆಯೇನೋ, ಹಿಮ್ತಾ ಇದೆಯೇನೋ ಅಂತ ಅನ್ನುವಂತ ಪರಿಸರ ಅಲ್ಲಿ ನಿರ್ಮಾಣ ಆಗ್ಬಿಡ್ತತೆ. ಅದಕ್ಕೆ ತಕ್ಕಂತಾನೆ ಈ ವೀರಗಾಸೆ ಹಾಕಿರುವಂತವ್ರು ಅವರು ಕುಣಿತ ಅದನ್ನ ನೋಡುವಂತಹದ್ದು ಒಂದು ವಿಶೇಷವಾಗಿರ್ತತೆ. ಇಲ್ಲಿಗೆ ಈ ಒಂದು ಪರಿಸರದಲ್ಲಿ ನಾವಿರುವಾಗ ನಮಗೆ ಗೊತ್ತಿರ್ಲಾರ್ದಂತಾನೆ ನಾವು ಆ ಸಂಸ್ಕೃತಿಯ ಜೊತೆಗೆ ಒಂದಾಗ್ಬಿಟ್ಟಿರ್ತವೆ. ನಮ್ಮ ಮನಸ್ಸಿನಲ್ಲಿ ಬೇರೆ ಯಾವ ಚಿಂತನೆಗಳು ಬರಲಾರ್ದಂತ ಒಂದು ವಾತಾವರಣ ನಿರ್ಮಾಣ ಮಾಡುವಂತಹದ್ದು ಈ ಪುರವಂತರದ ಕಾರ್ಯ ಆಗ್ತಾ ಇದೆ ಅಂತ ಅನ್ನುವಂತಹದ್ದು. ಇದ್ರ ಜೊತೆಗೇನೆ ಒಂದು ವಿಶೇಷವಾಗಿ ಈ ಶಸ್ತ್ರ ಪ್ರಯೋಗ ಅಂತಂದೇಳಿ ಇಲ್ಲಿ ಗುಗ್ಗಳದಲ್ಲಿ ಮಾಡುವಂತಹದ್ದಿದೆ. ಇದನ್ನ ಯಾರು ಒಕ್ಕಲಿಗರಿರ್ತಾರೋ, ವೀರಭದ್ರ ದೇವರ ನಡೆ ಉಳ್ಳಂತವ್ರು ಇರ್ತಾರೋ ಅವರು ಒಂದು ಶಸ್ತ್ರವನ್ನ ಹಾಕೊಳ್ತಾರೆ. ನೋಡಿ, ಒಂದು ಸಣ್ಣ ಮುಳ್ಳು ಚುಚ್ಚಿದರೆ ಏನೆಲ್ಲ ಆಯ್ತು, ಆ ಡಾಕ್ಟರ್ ಹತ್ರ ಹೋಗು, ಈ ಡಾಕ್ಟರ್ ಹತ್ರ ಹೋಗು, ಇದನ್ನ ಟೆಸ್ಟ್ ಮಾಡು, ಅದನ್ನ ಟೆಸ್ಟ್ ಮಾಡು ಅನ್ನುವಂಥ ಇವತ್ತಿನ ಕಾಲದಲ್ಲಿ ಆ ಶಸ್ತ್ರಗಳನ್ನ ಸಾವಿರಾರು ವರ್ಷದಿಂದ ಧರಿಸ್ಕೊಂಬರ್ತಾ ಇದ್ದಾರೆ, ಇವತ್ತಿಗೂ ಧರಿಸ್ತಾ ಇದ್ದಾರೆ. ಆದ್ರೆ ಯಾರಿಗೂ ಏನಾಗ್ಲಾರ್ದಂತಾನೆ ಒಂದು ಬೆಳವಣಿಗೆ ಆಗ್ತದೆ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಗಮನಿಸ್ಬೇಕಾದ್ದು. ಅದನ್ನ ಎರಡು ಮೂರು ದೃಷ್ಟಿಯಲ್ಲಿ ಈ ಶಸ್ತ್ರಗಳನ್ನು ಧರಿಸುವಂತ ಕ್ರಿಯೆ ಇದೆ ಅಂತ ಅನ್ನುವಂತಹದ್ದು ಅನುಭವದ ಮಾತು. ಅಲ್ಲಿ ಎದಕ್ಕಾಗಿ ಅಂತಂದ್ರೆ ಏನೋ ತಿಳಿದೋ ತಿಳಿಲಾರ್ದೋ ತಪ್ಪುಗಳನ್ನು ಮಾಡಿದ ಅದು ಶಿಕ್ಷೆಯಾಗಿನೂ ಈ ಒಂದು ಶಸ್ತ್ರವನ್ನು ಧರಿಸ್ತಾರೆ ಅಂತಕ್ಕಂಥದ್ದು ಒಂದು ಭಾಗ. ಆದ್ರೆ ಮತ್ತೊಂದು ಭಾಗ ಇಲ್ಲಿ ಶುಭ್ರತೆಯ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಂಕಲ್ಪಿತರಾಗಿ ಮನೋಕಾಮನೆಗಳನ್ನ ನಮಗೆ ಕೊಡಪ, ನಮ್ಮ ಇಚ್ಛೆಗಳನ್ನ ಪೂರ್ಣ ಮಾಡು, ನಾನು ಶುದ್ಧವಾದ ಬದುಕನ್ನ ಬದುಕಲಿಕ್ಕೆ ನನಗೆ ದಾರಿ ಮಾಡಿಕೊಡು ಅಂತಂದೇಳಿ ಭಗವಂತನಿಗೆ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡು ಈ ರೀತಿಯ ಶಸ್ತ್ರಗಳನ್ನು ಧರಿಸ್ತಾರೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಇನ್ನು ಈ ವಿಶೇಷವಾಗಿ ಈ ಪುರವಂತರು ಅವರು ಶಸ್ತ್ರ ಧರಿಸುವಂತಹದ್ದಂತೂ ಬಹಳ ವಿಶಿಷ್ಟವಾಗಿರ್ತದೆ. ಬಹಳ ದೊಡ್ಡ ದೊಡ್ಡ ಶಸ್ತ್ರಗಳನ್ನ, ಹಗ್ಗಗಳನ್ನು ಇವತ್ತು ಬಳಸುವಂತಹ ಒಂದು ಬೆಳವಣಿಗೆಯನ್ನ ನಾವು ನೋಡ್ತಾ ಇದ್ದೇವೆ. ಪ್ರಾಯಶಃ ಅವರ ಒಂದು ಈ ಶಸ್ತ್ರ ಪ್ರಯೋಗದಲ್ಲಿ ಇಡೀ ಅಲ್ಲಿ ಸುತ್ತಮುತ್ತ ನೆರೆದಂತ ಜನಗಳಿಗೆ ಒಂದು ಭಕ್ತಿಯ ರಸ ಉಕ್ಕಿರ್ಬೇಕು ಅವರಿಗೆ. ಆ ರೀತಿ ಒಂದು ವಾತಾವರಣವನ್ನ ಅಲ್ಲಿ ಕ್ರಿಯೇಟ್ ಮಾಡುವಂತದ್ದಾಗ್ತಾ ಇದೆ. ಇದರ ಮೂಲಕವಾಗಿ ಇದು ಒಂದು ಎಲ್ಲರನ್ನೂ ಒಂದು ಪುಳಕಿತಗೊಳಿಸುವಂತಹದ್ದಾಗ್ತಾ ಇದೆ. ನಮ್ಮ ಗರಿವಿರ್ಲಾರ್ದಂತಾನೆ ನಾವು ಚಿಂತೆಯಿಂದ ದೂರ ಆಗ್ತಾ ಇದ್ದೀವಿ. ಒಂದು ಸಮಾಧಾನ ಇದ್ರ ಜೊತೆಗೆ ನಾನು ಅದೇನಪ್ಪ ಅಪ್ಪ ನಾನು ಈ ದಾರಿ ಒಳಗೆ ನಡ್ಕಂತೀನಿ ಅಂತಕ್ಕಂಥ ತಮಗೆ ಅರಿವಿರ್ಲಾರ್ದಂತಾನೆ ಒಂದು ದೇವರ ಜೊತೆಗೆ ಒಂದು ಸಂಕಲ್ಪವನ್ನ ತೊಡುವಂತ ಬೆಳವಣಿಗೆಗಳನ್ನು ನಾವಿಲ್ಲಿ ಗಮನಿಸ್ತೀವಿ. ಇದರ ಮೂಲಕವಾಗಿ ಸ್ವಯಂ ಬದ್ಧತೆಯ ಜೀವನವನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಈ ಗುಗ್ಗುಳದ ಒಂದು ವ್ಯವಸ್ಥೆ ಸಂದರ್ಭದಲ್ಲಿ ಇದು ಒಂದು ವೀರತನವನ್ನ ಪ್ರದರ್ಶನ ಮಾಡುವಂತ ಒಂದು ಹಿನ್ನೆಲೆನೂ ಹೌದು ಅಂತಕ್ಕಂಥದ್ದು. ಹೀಗಾಗಿ ಈ ಗುಗ್ಗುಳ ಸೇವೆಯಲ್ಲಿ ಹಲಿಗೆಯವರು, ಈ ಕರಡಿ ಮೇಳದವರು, ಸಮ್ಮಾಳದವರು, ವೀರಗಾಸೆಯವರು, ಪುರವಂತರು, ಈ ರುದ್ರವೇಷಧಾರಿಗಳು, ವಿಶೇಷವಾಗಿ ಇತ್ತೀಚೆಗಂತೂ ಬದಲಾದಂತ ಕಾಲದಲ್ಲಿ ರೂಪ ಆಕಾರದಲ್ಲಿ ಮಾತ್ರ ಅವ್ರಿಗೆ ಸಾಕ್ಷಾತ್ ವೀರಭದ್ರನೇ ಧರೆಗಿಳಿದನೇನೋ ಅನ್ನೋ ರೀತಿ ಒಳಗೆ ವೇಷವನ್ನ ಹಾಕೊಳ್ಳುವಂತಹದ್ದಿದೆ. ಮಠಸ್ಥರು, ಮಹಂತರು, ಊರಿನ ಪ್ರಮುಖರು ಎಲ್ಲರೂ ಇದ್ರ ಜೊತೆಗೆ ಇರುವಂತಹ ಒಂದು ಸಂಸ್ಕೃತಿಯನ್ನ ನೋಡಿದಾಗ ಎಲ್ಲೋ ಒಂದು ಕಡೆಗೆ ಈ ರೀತಿ ಸರ್ವಾಂಗೀಣವಾಗಿ ನಾವೆಲ್ಲರೂ ಒಂದು ಮೂಲಭೂತ ಹಕ್ಕುಗಳನ್ನ ಕಾಯ್ಕೊಳ್ಳಿಕ್ಕಾಗಿನೇ ಇದಕ್ಕೆ ನಾವೆಲ್ಲ ಸೇರಿದ್ವೇನೋ ಅಂತ ಅನ್ನುವಂಥ ರೀತಿ ಒಳಗೆ ನಾವಲ್ಲಿ ಸಮಾವೇಶಗೊಂಡಿರ್ತೀವಿ ಅಂತಕ್ಕಂಥದ್ದು. ಇನ್ನು ಇವತ್ತು ವೈಜ್ಞಾನಿಕ ಯುಗ, ನಾವು ವಿಜ್ಞಾನ ಮತ್ತು ವೈಚಾರಿಕತೆಯನ್ನು ಹೆಚ್ಚು ಹೆಚ್ಚು ಗಮನಿಸುವಂತ ಒಂದು ಬೆಳವಣಿಗೆಯಲ್ಲಿ ನಾವಿದ್ದೇವೆ. ಇದರಲ್ಲಿ ಒಂದು ನೈಜ ವಿಜ್ಞಾನಿಗಳು ಅಣ್ವಸ್ತ್ರ ಪ್ರಯೋಗವನ್ನು ಮಾಡುವಂತಹದ್ದನ್ನು ನಿಷೇಧಿಸಿದ್ದಾರೆ. ಇದನ್ನ ನಾವು ಗಮನಿಸಬೇಕಾದ, ಇದನ್ನ ಯಾಕೆ ನಿಮಗೆ ಉದಾಹರಣೆ ಹಾಗೆ ಕೊಡ್ತಾ ಇದ್ದೀನಿ ಅಂತಂದ್ರೆ, ಅನರ್ಥಕಾರಿ ಮತ್ತು ಅದು ನಮ್ಮ ಜೀವನಕ್ಕೆ ಒಳಿತಲ್ಲ ಅನ್ನುವಂತಹ ಯಜ್ಞಾದಿಗಳಲ್ಲಿ ನಡೆಯುವಂತಹ ದುಷ್ಟ ಕಾರ್ಯಗಳು, ಅವುಗಳನ್ನ ಇಲ್ಲಿ ಒಂದು ನಿಷೇಧಿಸುವಂತ ಕಾರ್ಯಕ್ರಮನೂ ಈ ಗುಗ್ಗಳದ ಸೇವೆಯ ಜೊತೆಗೆ ನಡೀತಾ ಇದೆ ಅಂತ ಅನ್ನುವಂತಹದ್ದು ನೋಡಿ, ನಮಗೆ ಗೊತ್ತಿರ್ಲಾರ್ದಂತಾನೆ ಅವುಗಳ ವಿರುದ್ಧವಾದಂತ ಒಂದು ಒಂದು ಆ ಒಂದು ಘೋಷಣೆಯನ್ನ, ಆ ಒಂದು ನಿಷೇಧವನ್ನ ಹೇರುವಂತ ಕೆಲಸ ಇಲ್ಲಾಗ್ತಾ ಇದೆ. ಯಾರು ವೀರಭದ್ರನ ಒಕ್ಕಲಿಗರಿರ್ತಾರೋ, ಅವ್ರ ಸುತ್ತಮುತ್ತ ಅವ್ರ ಜೊತೆಗೆ ಇರುವಂತ ಜನಗಳಿರ್ತಾರೋ, ಇವರೆಲ್ಲರೂ ಸಹ ನಾವು ಒಂದು ಅಂತ ಒಂದು ಏನು ಅನಾಹುತಕಾರಿ ಅನರ್ಥಕಾರಿ ಬೆಳವಣಿಗೆಗಳನ್ನ ನಾವು ಮಾಡೋದಿಲ್ಲ ಅಂತ ಅನ್ನುವಂತಹದ್ದು. ಇದರ ಮೂಲಕವಾಗಿ ಅಗ್ನಿ ದೇವನನ್ನ ನಾವು ವಿಧಾಯಕವಾದ ಮತ್ತು ಉತ್ತೇಜನ ಕಾರ್ಯಗಳಿಗೆ ಬಳಸ್ತೀವಿ ಅಂತಕ್ಕಂಥ ಒಂದು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸುವಂತ ಒಂದು ಹಿನ್ನೆಲೆನೂ ಈ ಗುಗ್ಗಳದಲ್ಲಿ ನಡೀತಾ ಇದೆ ಅಂತ. ಇದೊಂದು ಪವಿತ್ರವಾದಂಥ ಪ್ರಾಮಾಣಿಕವಾದ ಸೇವೆ ಆಗ್ತಾ ಇದೆ. ನಿಸರ್ಗವನ್ನ ನಾವು ವಾತಾವರಣವನ್ನು ತಿಳಿಗೊಳಿಸುವಂತ ಕೆಲಸ ಇದು. ಇದೊಂದು ಅದ್ಭುತವಾದಂಥ ಆರಾಧನೆ. ಕುಟುಂಬದಲ್ಲಿ ಒಂದು ಸಜ್ಜನಿಕೆಗಳನ್ನ, ಒಳ್ಳೆ ವಾತಾವರಣಗಳನ್ನ, ಪವಿತ್ರ ಮನಸ್ಸುಗಳನ್ನ, ಒಂದು ಸಾಮಾಜಿಕ ಸುಧಾರಣೆಯನ್ನ ನಾವು ಮಾಡುವಂತಹ ಒಂದು ವಿಶೇಷ ಕ್ರಿಯೆಯನ್ನು ಈ ಗುಗ್ಗಳದ ಜೊತೆಗೆ ನಮಗೆ ಅರಿವಿರಲಾರ್ದಂತೆ ಒಂದು ಅಂಥ ಒಂದು ಬೆಳವಣಿಗೆಗಳಾಗ್ತಾ ಇದ್ದಾವೆ ಅಂತಕ್ಕಂಥದ್ದು ಈ ಗುಗ್ಗಳದ ಹಿನ್ನೆಲೆಯಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಇನ್ನು ಪುರವಂತರು ಈ ಅಸ್ತ್ರ ಪ್ರಯೋಗಗಳು ಏನ್ ಮಾಡ್ತಾರಲ್ಲ, ಅವು ಯಾವೂ ಕಣ್ಣು ಕಟ್ಟಲ್ಲ, ಕುತಂತ್ರದ್ದಲ್ಲ, ಅದು ನಮಗೆ ಮೋಸ ಮಾಡಿ ಏನೋ ಮಾಡಬೇಕು ಅಂತಕ್ಕಂಥದ್ದು ಒಂದು ಹಿನ್ನೆಲೆಯಿಂದ ಕೂಡಿರುವಂತಹ ಕ್ರಿಯೆ ಅಲ್ಲ ಅನ್ನುವಂತಹದ್ದನ್ನ ಇಲ್ಲಿ, ಯಾಕಂದ್ರೆ ಇಲ್ಲಿ ಆರಾಧಕರು ಆಗ್ತಾರೆ, ಪುರವಂತರು ಆಗ್ತಾರೆ. ಆತನ ಆ ಸಂದರ್ಭದಲ್ಲಿ ಆರಾಧಕರು ಅಲ್ಲದವರು ಸಹ ಆ ವಾತಾವರಣವನ್ನು ನೋಡಿ ನಾನು ಇದನ್ನು ಧರಿಸ್ಕೊಂಡು ನನ್ನ ಬದುಕನ್ನು ಸುಧಾರಿಸ್ಕೋಬೇಕು ಅನ್ನುವಂತ ಒಂದು ಬದ್ಧತೆಗೆ ಬರುವಂತ ಬೆಳವಣಿಗೆ ಆಗ್ತಾ ಇದೆ. ಹೀಗಾಗಿ ಇವ್ಯಾವ ಕಣ್ಕಟ್ಟು ವಿದ್ಯೆಗಳಲ್ಲಿ ಬರುವಂತವು ಅಲ್ಲ ಅಂತಕ್ಕಂಥದ್ದನ್ನ ಈ ಮೂಲಕವಾಗಿ ಸ್ಪಷ್ಟೀಕರಿಸ್ತಾ ಇದ್ದೀನಿ ನಾನು. ಇದೊಂದು ಅಂಧ ಪರಂಪರೆನೂ ಅಲ್ಲ, ಯಾವತ್ತಿಗೂ ಇದು ಅರ್ಥವತ್ತವಾದಂತ ಒಂದು ಪರಂಪರೆ, ವೀರತನದ ಭದ್ರವಾದಂತ ಪರಂಪರೆ, ಭಾವವನ್ನ ಗಳಿಸ್ಕೊಳ್ಳ ಭಾವ ಸಂಪತ್ತನ್ನ ಗಳಿಸ್ಕೊಳ್ಳುವಂತಹ ಒಂದು ಪರಂಪರೆ ಇದು ಅನ್ನುವಂತಹದ್ದನ್ನ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ಇನ್ನು ಈ ಒಡಬುಗಳನ್ನ ಬಳಸ್ತಾರಲ್ಲ, ಆ ವೀರೇಶನ ವೀರಭದ್ರನ ದೇವರ ಒಂದು ಚರಿತ್ರೆ, ಆ ಕೆಲವರು ಜನರು ಹೇಳ್ತಿರ್ತಾರೆ, ಆ ಈರಣ್ಣನ ಚರಿತ್ರೆ ಕೇಳ್ಬೇಕಪ್ಪ, ಅಬ್ಬಬ್ಬಬ್ಬ, ಆ ಒಡಬುಗಳಲ್ಲಿ ಹೇಳ್ತಾರ ಅವರು. ಕೇಳಿದ್ರೆ ಅವತ್ತಿನ ಕಾಲದಲ್ಲಿ ಕೈಲಾಸದಲ್ಲಿ ನಡೆದಿತ್ತು, ಅವತ್ತಿನ ಕಾಲದಲ್ಲಿ ನಡೆದಿದ್ದನ್ನು ಇವತ್ತೇ ನಮ್ಮ ಕಣ್ಣೆದುರಿಗೆ ನೋಡಿದ್ವೇನೋ ಅನ್ನೋ ರೀತಿ ಒಳಗೆ ಅದನ್ನ ಬಳಸುವಂತ ಒಂದು ವಿಧಾನ. ಪ್ರಾಯಶಃ ಈ ಒಂದು ಈ ಜಾನಪದ ಶೈಲಿ ಒಳಗಿರುವಂತ ಕಲೆಗಳ ಜೊತೆಗಿರುವಂತ ಈ ಒಂದು ಇನ್ನೊಬ್ಬರಿಗೆ ಮುಟ್ಟಿಸುವಂತ ವಿಷಯಗಳನ್ನು ಮುಟ್ಟಿಸುವಾಗ ಬಳಸುವಂತ ವಿಧಾನ ಇದೆಯಲ್ಲ, ಅದು ಬಹಳ ಈ ಒಡಬುಗಳ ಈ ಗುಗ್ಗಳ ಸೇವೆಯಲ್ಲಿ ಸಿಗುವಂತಹ ಒಂದು ಒಡಬುಗಳ ಮೂಲಕವಾಗಿ ಅದ್ಭುತವಾದಂತ ಒಂದು ಪ್ರಯೋಗ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ ಇದನ್ನ. ಯಾಕಂದ್ರೆ ಇವತ್ತು ಸ್ಕಿಲ್ ಓರಿಯೆಂಟೆಡ್ ನಾವು ಜೀವನವನ್ನು ಮಾಡುವಂತ ಒಂದು ವ್ಯವಸ್ಥೆಗೆ ಬಂದಿದೀವಲ್ಲ, ಆದ್ರೆ ಪ್ರಾಚೀನ ಕಾಲದಲ್ಲೇ ಇಂಥದ್ದೊಂದು ಯಾವ ಜನರಿಗೆ ಅನಕ್ಷರಸ್ಥ ಜನಗಳಿಗೂ ಸಹ ಅವರು ಅರ್ಥ ಮಾಡಿಕೊಂಡು ಒಂದು ಬದ್ಧತೆಯನ್ನು ಬದುಕಿಗೆ ಬೇಕಾಗುವಂತ ಒಂದು ವ್ಯವಸ್ಥೆಗೆ ತರುವಂತ ರೀತಿ ಒಳಗೆ ಈ ಗುಗ್ಗಳದ ಒಂದು ಸೇವೆಯಲ್ಲಿ ಬರುವಂತ ಒಡಬುಗಳನ್ನ ಜನಕ್ಕೆ ಹೇಳ್ತಾ ಇದ್ರು ಅನ್ನುವಂತಹದ್ದು ಇದು ನಾವೊಂದು ಗಮನಿಸಬೇಕಾದಂತ ಮತ್ತೊಂದು ವಿಶೇಷ ಸಂಗತಿ ಅಂತ ಹೇಳ್ತಾ, ಇದು ಅನಾದಿ ಕಾಲದಿಂದನೂ ನಡೆದು ಬಂದಿದೆ, ಅತ್ಯಂತ ಪ್ರಾಚೀನ ಇತಿಹಾಸವನ್ನು ಹೊಂದಿದೆ. ಇದು ಒಂದು ಅದ್ಭುತವಾದಂತ ಸಂಸ್ಕೃತಿ. ಮನೆ ಮನೆಯಿಂದ ಮನೆಗೆ, ಪೀಳಿಗೆಯಿಂದ ಪೀಳಿಗೆಗೆ ಇದು ಹಾಗೇನೆ ಆಚರಣೆಗಳು ಹರಿದು ಬಂದಿರುವಂತಹ ಒಂದು ವ್ಯವಸ್ಥೆಗಳಿದಾವೆ. ಇದನ್ನ ಮನೆಗಳಲ್ಲಿ ಮಂಗಲ ಕಾರ್ಯಗಳಾಗುವಾಗಲೂ ಮಾಡ್ತಾರೆ, ಬೇರೆ ಬೇರೆ ಸಂದರ್ಭಗಳಲ್ಲೂ, ಈಗ ವೈಶಾಖ ಮಾಸದಲ್ಲಿ ಬಸವ ಜಯಂತಿಯ ಸಂದರ್ಭದಲ್ಲೂ ಇದನ್ನ ಒಂದು ವಿಶೇಷವಾಗಿ ಮಾಡುವಂತಹದ್ದಿದೆ. ಶಿವನ ಆರಾಧಕರೆಲ್ಲರೂ ಇದನ್ನ ಮಾಡ್ತಾರೆ. ಕಾರ್ತಿಕ್ ಮಾಸದಲ್ಲಿ ಹೆಚ್ಚಾಗಿ ನಡೀತದೆ. ಶ್ರಾವಣ ಮಾಸಗಳಲ್ಲಿ ಅಂತೂ ಹೊಸ ಮನೆ ಪ್ರವೇಶ, ಗೃಹ ಪ್ರವೇಶಗಳಾಯ್ತು, ಇನ್ನೊಂದು ಬೇರೆ ಬೇರೆ ಮಂಗಲ ಕಾರ್ಯಗಳು ನಡೀತಾ ಇದಾವೆ ಅಂತಂದ್ರೆ ಅವಾಗ್ಲೂ ಆಗ್ತವೆ. ಮದುವೆಗಿನ್ನ ಮುಂಚೆ 21 ದಿವಸ ಮುಂಚೆ ಈ ಕ್ರಿಯೆಯನ್ನ ಮಾಡಿ ಆನಂತರ ಮನೆಗಳಲ್ಲಿ ಮಂಗಲ ಕಾರ್ಯವನ್ನ ನಡೆಸುವಂತದ್ದಾಗ್ತದೆ. ಇತ್ತೀಚೆಗೆ ಈ ವೃತ್ತಿಪರವಾದಂತ ಜನಗಳು ಸಹ, ಅಂದ್ರೆ ಯಾವುದೋ ಒಂದು ಇಂಡಸ್ಟ್ರಿ ನಾನು ಪ್ರಾರಂಭ ಮಾಡ್ತೀನಿ, ಯಾವುದೋ ಒಂದು ಉದ್ಯೋಗವನ್ನು ನಾನು ಪ್ರಾರಂಭ ಮಾಡ್ತೀನಿ, ನಾನು ವೀರಭದ್ರ ದೇವರ ಒಕ್ಕಲಿಗ ಅಂದ್ರೆ ಒಂದು ಬದ್ಧತೆಯನ್ನು ಇಟ್ಕೊಂಡು ಅನ್ಯಾಯ ಮಾರ್ಗದಲ್ಲಿ ನಾನು ಹಣವನ್ನ ಗಳಿಸೋದಿಲ್ಲ ಅಂತ ಅನ್ನುವಂತಹ ಪ್ರತಿಜ್ಞಾ ವಿಧಿಯನ್ನು ತಗೊಳ್ಳಿಕ್ಕೋಸ್ಕರನೇ ಈ ಗುಗ್ಗಳವನ್ನು ಮಾಡಿಸಿ ಆ ಮೂಲಕವಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭ ಮಾಡಿರುವಂತ ಒಂದು ಹಿನ್ನೆಲೆಗಳನ್ನು ಸಮಾಜದಲ್ಲಿ ನಡೆಯುವಂತಹದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಹಿಂಗಾಗಿ ಇದು ಬಹಳ ಭ್ರಷ್ಟಾಚಾರ ರಹಿತವಾದ ಜೀವನವನ್ನ ಕಟ್ಟಿಕೊಡ್ಲಿಕ್ಕೆ ಇದೊಂದು ಗುಗ್ಗಳ ಸೇವೆ ಬಹಳ ಅನುಕೂಲಕರ ಆಗ್ತದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಈ ಗುಗ್ಗಳ ಸೇವೆಯನ್ನ ನಿರಂತರವಾಗಿ ನಾವು ನಡೆಸ್ಕೊಳ್ಳೋದ್ರ ಮೂಲಕವಾಗಿ ಇದಕ್ಕೆ ಇನ್ನಿಷ್ಟು ಅರ್ಥ ಬರುವಂತ ರೀತಿ ಒಳಗೆ ಆಲೋಚನೆ ಮಾಡಿ ಭವಿಷ್ಯತ್ತಿನಲ್ಲೇ ನಾವೇನಾದ್ರೂ ಈ ಸಂಸ್ಕೃತಿಯನ್ನ ಬೆಳೆಸಿದ್ರೆ, ಇವತ್ತು ನಾವೇನು ಪರಿತಪಿಸ್ತಾ ಇದ್ದಾವೋ, ನಮ್ಮ ಮನೆಯಲ್ಲಿ ಆಚರಣೆಗಳು ದೂರ ಆಗ್ತಾ ಇದ್ದಾವೆ, ಸಂಸ್ಕೃತಿಗಳು ದೂರ ಆಗ್ತಾ ಇದ್ದಾವೆ, ಭಾವನೆಗಳೇ ಇಲ್ಲಂತ ಶೂನ್ಯಕರವಾದಂತ ಬದುಕು ನಿರ್ಮಾಣ ಆಗ್ತಾ ಇದೆ. ಎಲ್ಲೋ ಒಂದು ಕಡೆಗೆ ನಮ್ಮ ಹಿರಿಯರು ಹಾಕೊಟ್ಟಂತ ದಾರಿಯ ಉಲ್ಲಂಘನೆ ಮಾಡಿ ನಾವು ಅನಾಥ ಪ್ರಜ್ಞೆಯನ್ನ ನಾವು ಅನುಭವಿಸ್ತಾ ಇದ್ದೇವೆ. ನಮಗೆ ಬಂದಿರುವಂತ ಈ ಧರ್ಮ ಸಂಕಟ, ತೊಳಲಾಟದ ಜೀವನ, ಇದಕ್ಕೆ ಒಂದು ಮುಕ್ತಿಯನ್ನು ನೀಡಬೇಕು, ಇದಕ್ಕೊಂದು ಎಂಡನ್ನ ನಾವು ಮಾಡ್ಕೊಳ್ಬೇಕು, ಕಂಡ್ಕೊಳ್ಬೇಕು ಅನ್ನುವಂತ ಒಂದು ದಾರಿ ಒಳಗಿರುವಂತ ನಾವು ಈ ಗುಗ್ಗಳ ಸಂಸ್ಕೃತಿಯ ಜೊತೆಗೆ ನಾವು ಇರುವಂತಹ ಒಂದು ಪ್ರಕ್ರಿಯೆ ಮಾಡಿದ್ರೆ, ವೀರಭದ್ರ ದೇವರ ಒಕ್ಕಲಿಗರ ಒಂದು ಸಂಬಂಧಗಳನ್ನ ಇಟ್ಕೊಂಡು ಈ ರೀತಿ ನಮ್ಮ ಜೀವನವನ್ನ ಏನಾದ್ರೂ ಕಟ್ಕೊಳ್ಳುವಂತ ಒಂದು ಬೆಳವಣಿಗೆಯನ್ನ ನಾವು ಮಾಡಿದ್ವಿ ಅಂತಂದ್ರೆ ಖಂಡಿತವಾಗ್ಲೂ ನಮ್ಮ ಮುಂದಿರುವಂತ ಅನೇಕ ಆತಂಕಗಳಿಗೆ ಇದೊಂದು ಪರಿಹಾರವನ್ನ ಒದಗಿಸ್ ಕೊಡಬಲ್ದು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಇದನ್ನ ಸಾರ್ವಜನಿಕವಾಗಿ ತಾವೆಲ್ಲರೂ ಇದ್ರ ಜೊತೆಗಿರುವಂತ ಗುಣಮೌಲ್ಯಗಳನ್ನ ಅಷ್ಟೇ ತಾವು ಸ್ವೀಕಾರ ಮಾಡ್ರಿ. ಆಚರಣೆಗಳ ವಿಭಾಗ ಬೇರೆ. ಮತ್ತೊಮ್ಮೆ ನಾನು ವಿಶೇಷವಾಗಿ ಗುಗ್ಗಳದಲ್ಲಿ ನಡೆಯುವಂತಹ ಈ ಹಾಲುಕ್ಕಿಸುವಂಥದ್ದು, ಕೊನೆಗೆ ಈ ಗುಗ್ಗಳವನ್ನು ಮುಕ್ತಾಯ ಮಾಡುವಾಗ ಒಂದು ಕ್ಷೇತ್ರಕ್ಕೆ ಬಂದು ಅಲ್ಲಿ ಮುಕ್ತಾಯ ಮಾಡುವಂತ ಸಂದರ್ಭದಲ್ಲಿ ಅಥವಾ ಮನೆಗಳಲ್ಲೇ ಆಗಲಿ ಹಾಲುಕ್ಕಿಸುವಂತ ಪ್ರಕ್ರಿಯೆ ಮಾಡ್ತಾರೆ. ಅದೇನು ಅಂತಂದ್ರೆ, ಆ ಹಾಲುಕ್ಕಿಸುವ ಪ್ರಕ್ರಿಯೆ ಅಂದ್ರೆ ವೀರರಸದ ಸಂಕೇತ. ಆ ವೀರರಸ ಅನ್ನುವಂತಹದ್ದು ಉಕ್ಕಿ ಹರಿದು ಬಂದು ಅವನ ಬದುಕಿಗೆ ಸಾರ್ಥಕತೆಯ ಒಂದು ಭಾವನೆಗಳನ್ನ ಅಲ್ಲಿ ತಂದು ಕೊಡಬೇಕು ಅನ್ನುವಂಥ ಕಾರಣದಿಂದನೇ ಈ ಕಾರ್ಯವನ್ನು ಮಾಡಿರ್ತಾರೆ ಅಂತಕ್ಕಂಥದ್ದನ್ನ ನಿಮ್ಮ ಗಮನಕ್ಕೆ ನೀಡ್ತಾ, ಪ್ರಾಯಶಃ ಇವೆಲ್ಲವುಗಳನ್ನು ನಾವು ಒಂದು ಕಡೆಗೆ ಅವಲೋಕನೆ ಮಾಡಿದಾಗ ನಮ್ಮ ಬದುಕನ್ನು ಪರಿವರ್ತನೆಯ ಹಾದಿ ಒಳಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಗುಗ್ಗಳದ ಸೇವೆ ಬಹಳ ಸಹಕಾರಿಯಾಗಿ ನಿಲ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾದಂಥ ಒಂದು ಸಂಗತಿ ಆಗ್ತಾ ಇರೋದ್ರಿಂದ, ನಾನು ಇಷ್ಟು ದಿವಸಗಳ ನನ್ನ ಜೊತೆಗಿದ್ದಂಥ ಹಲವಾರು ಒಂದು ಕೆಲವು ಭಾವನೆಗಳು, ನಾವು ಜನರಲ್ಲಿ ಯಾಕೆ ಗುಗ್ಗಳ ಸೇವೆ ಮಾಡ್ತೀವಿ ಅಂತಂದ್ರೆ ಈ ನಮ್ಮ ಹಿರಿಯರು ಹಾಕೊಟ್ಟಿದ್ದು ನಮ್ಮ ಪದ್ಧತಿ ಅಂತ ಹೇಳುತ್ತಿದ್ದ ಅವರ ಮುಗ್ಧತೆಗೆ ಬಹಳ ಅರ್ಥವಂತಿಕೆಯ ಹಿನ್ನೆಲೆ ಇದೆ ಅಂತಕ್ಕಂಥದ್ದು ಇವತ್ತು ನಮಗೆ ಸಿಕ್ಕಿರುವಂಥ ಅಂಶಗಳು ಹಿನ್ನೆಲೆ ಒಳಗೆ ನಾನಾದ್ರೂ ಇದನ್ನ ಆ ರೀತಿ ಪರಿಭಾವಿಸಿ ಈ ಗುಗ್ಗುಳ ಸೇವೆ ಸಂಸ್ಕೃತಿ ಇದೆಲ್ಲದು ನಮಗೆ ಬದುಕನ್ನು ಕಟ್ಟಿಕೊಡುವಂಥ ಒಂದು ಒಳ್ಳೆ ಬೆಳವಣಿಗೆಯ ಒಂದು ಸಂಸ್ಕೃತಿ ಅನ್ನುವಂತಹದ್ದನ್ನು ಮತ್ತೊಮ್ಮೆ ಮಗದೊಮ್ಮೆ ನಾನು ಇಲ್ಲಿ ನಿಮಗೆ ಶ್ರುತಪಡಿಸ್ತಾ, ಎಷ್ಟು ಸಾಧ್ಯನೋ ಅಷ್ಟು ಹೊಸ ಚಿಂತನೆಗಳ ಮೂಲಕವಾಗಿ ಈ ಹಳೆಯ ಸಂಪ್ರದಾಯಗಳಿಗೆ ಅರ್ಥವಂತಿಕೆಯನ್ನು ಕಂಡುಕೊಂಡು ಇವತ್ತು ಸನಾತನ ಮೌಲ್ಯಗಳನ್ನು ನಾವು ಕಾಯ್ಕೊಂಡು ಹೋಗಬೇಕಾದಂಥ ಜವಾಬ್ದಾರಿ ನಮ್ಮ ಮುಂದಿದೆ. ಅಂತ ಜವಾಬ್ದಾರಿಯಲ್ಲಿ ನಾವು ನೀವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಳೋಣ. ಆ ಪಾಲ್ಗೊಳ್ಳೋದ್ರ ಮೂಲಕವಾಗಿ ಇಡೀ ವೀರಭದ್ರನ ಸಂಸ್ಕೃತಿಯ ಜೊತೆಗೆ ನಾವು ಇರೋದ್ರ ಮೂಲಕ ಬದುಕನ್ನ ಕಟ್ಕೊಳ್ಳೋಣ ಅಂತ ಹೇಳ್ತಾ, ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ವಿಶೇಷವಾಗಿ ಪುರವಂತರ ಬಗ್ಗೆ ಏನು ಹೇಳಿಲ್ಲ, ಅದನ್ನ ಹೇಳ್ತೀನಿ ಅಂತಕ್ಕಂಥದ್ದು.